ಆ ಮಾ ಎಂಥಾ ಅದ್ಭುತ ವಚನವ ಐತಿ ಅಲ್ಲ ಬಾ ಚಂದ್ರಣ್ಣ ಹೇಳಿ ನಮ್ಮ ಓಡಿ ಒಳಗ ಒಂದು ದೇವಸ್ಥಾನ ಕಟ್ಟಸಕತ್ತಾರ ಏನಪ್ಪ ಹ್ಞೂನ್ರಿ ಅದಕ್ಕ ಎಲ್ಲಾ ಕಡೆ ಪಟ್ಟಿ ಅಂತಕತ್ತಾರ ಎಲ್ಲಾ ಕಡೆ ದೇಣಿಗಿ ಮಾಡಾಕತ್ತಾರ ಹುಂರಿ ಮತ್ತ ನೀನು ಒಂದ್ ಹತ್ತ್ ಸಾವಿರ ಕೊಟ್ಟಿದ್ರ ಚೊಲೋ ಆಗ್ತಿತ್ತಂತ ಅಜ್ಜಾಗ ಈ ದೇವಸ್ಥಾನ ಕಟ್ಟಾಕ ಅಂತವಿದ್ರ ಭಾಳ ಸಂತೋಷ ಅನಸ್ತೇವಿ ನನಗೂ ಅವ್ರ ದೇಣಿಗೆ ಸಾವಿರ ಕೊಡು ಅಂದ್ರೆ ಎಲ್ಲಿಂದ ಆಗದೈತ್ರಿ ಮೊದಲ ಎರಡು ವರ್ಷದಿಂದ ಅಗ್ರಿಮೆಂಟ್ ಆಗಿಲ್ಲ ಬರೋ ಪಗಾರದಾಗ ಬರೋ ಪಗಾರದಾಗ ನಿಮ್ಮ ಮನಿ ಬಾಡಿಗೆ ಕಟ್ಟಬೇಕು ಹೌದು ತಿಂಗಳ ರೇಷನ್ ತಂದು ಹಾಕಬೇಕು ಮುಂದಿನ ತಿಂಗಳು ಮಕ್ಕಳ ಅಡ್ಮಿಷನ್ ಅದಾವ ಅದು ನಿಜ ಅದಕ್ಕೂ ದುಡ್ಡು ಹೊಂದಿಸ್ಬೇಕ್ರಿ ನಾವ ಅಂತದ್ರಾಗ ಆ ಬಸವಣ್ಣವ್ರು ಎಷ್ಟು ಶಕ್ತಿ ಕೊಡ್ತಾರೋ ಅಷ್ಟನ್ನು ಮುಟ್ಟಿಸ್ತೀನಿ ಹತ್ತು ಸಾವಿರ ಕೊಡಂದ್ರೆ ಹ್ಯಾಂಗ್ ಹೌದು ನಿಮ್ಮ ರಾಘು ಬಂದ್ರ ಅದನ್ನಲ್ಲ ಅವ ಇಪ್ಪತ್ತು ಸಾವಿರ ಕೊಡಕ ನೀ ಬರೀ ಹತ್ತು ಸಾವಿರ ಕೊಡಕ ಹಿಂಗಂತಿ ಅಲ್ವ ಅಲ್ರೇತಿರ ನೀವ್ ಹೇಳೋ ಕರೆ ಐತಿ ಅವನು ಸರ್ಕಾರಿ ನೌಕರಸ್ತ ನಾವು ಅರೆ ಸರ್ಕಾರಿ ನೌಕರಸ್ತರು ಅವನಿಗ ಮೊನ್ನೆ ಸೆವೆಂತ್ ಪೇ ಆಗೇತಿ ಇಪ್ಪತ್ತೇ ಆಗಿರ ಐವತ್ ಸಾವಿರ ಕೊಡ್ತಾನ ಆದಷ್ಟು ಬೇಗ ನಮಗೂ ಎಲ್ಲಾ ಕಾರ್ಮಿಕರಿಗೂ ಆ ಬಸವಣ್ಣನ ಕೃಪೆಯಿಂದ ಬರೋ ಸ್ಯಾಲರಿ ಜಾಸ್ತಿ ಬಂದ್ರೆ ನಾವು ನಮ್ ಕೈಲಾದ ಶಕ್ತಿಯನ್ನು ಇಂಥ ಸಮಯ ಬರ್ತದೆ ಆಗಿನ ಕಾಲದಾಗ ನಮ್ಮ ಬಸವಣ್ಣನವರು ತಮ್ಮ ವಚನದಲ್ಲಿ ಒಂದು ಮಾತು ಹೇಳಿದ್ದಾರೆ ಕೆಳದು ಶಿವ ಮಾಡುವ ಶಿವಾನಯ